ನಂಗೂ ಗೊತ್ತಿಲ್ಲ ಆಕೆ ಇಷ್ಟೆಲ್ಲ ನನ್ನ ತುಂಬಾ ಗಂಟುಗಟ್ಲೆ ಹರಟೆ ಹೊಡೆದಿದ್ದೀವಿ, ನಮ್ದೊಂದು ಗ್ಯಾಂಗ್ ಇದೆ, ಅದೆಲ್ಲ ಕರೆಕ್ಟು. ಆಕೆ ನನ್ನ ಅಣ್ಣಯ್ಯ ಅಂತ ಕರೀತಾಳೆ.
ನಾನ್ ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡ್ತೀನಿ, ಎಲ್ಲಾರ್ನೂ ನನ್ನ ತಲೆಯಲ್ಲಿ ಇಟ್ಕೊಂಡಿರ್ತೀನಿ.
ಬಟ್ ಇಷ್ಟೆಲ್ಲ ನನ್ನನ್ನ ಇ- ಇದೇ ಫಸ್ಟ್ ಟೈಮ್ ಹೇಳ್ತಿರೋದು ಹಂಗ್ ನೋಡಕ್ ಹೋದ್ರೆ.
ಹೌದೌದು ಹೌದು,
ಹಾ, ಗುಡ್. ಯಾ, ನೋಡಿ ನಂಗೂ ನಾನು ಕುತೂಹಲದಲ್ಲಿ ಕೇಳಿಸ್ಕೊತಾ ಇದೀನಿ ಇವತ್ತು. ಏನೇನೋ ಅಬ್ಸರ್ವ್ ಮಾಡಿದಳು ಗುರು ಇಷ್ಟೆಲ್ಲ ಕೂತ್ಕೊಂಡು ನನ್ನನ್ನ.
ನಾನ್ ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡ್ತೀನಿ. ಒಂದ್ ಮಕ್ಳು ಅಲ್ಲಿ ಬಿದ್ದು ಒದ್ದಾಡ್ತಾ ಇದ್ರು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ ಹಿಂಗೆ, ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರ ಎಕ್ಸ್ಪ್ರೆಷನ್ಸ್. ಈಗ ನನಗೆ ಯಾವ್ದೋ ಒಂದ್ ಹುಚ್ಚಿ ರೋಲ್ ಬಂತು, ಅದ್ರಲ್ಲಿ ಏನೋ ಪುಟ್ಟ ಮಗು ತರ ನಾನ್ ಮಾಡ್ಬೇಕಾಗಿತ್ತು.
ಹಾ,
ಆ ಮಕ್ಳನ್ನ ಅಬ್ಸರ್ವ್ ಮಾಡಿದ್ರೆ ತಾನೇ ಆ ಎಕ್ಸ್ಪ್ರೆಷನ್ಸ್ ನನ್ಗಲ್ಲಿ ಕೊಡಕ್ಕಾಗೋದು. ಅದು ರೆಸ್ಟ್ ನಾನು ಹೇಳಿದ ಎಕ್ಸ್ಪ್ರೆಷನ್ಸ್ ನ ಕಲೆಕ್ಟ್ ಮಾಡೋ ಪ್ಯಾಷನ್ ಇದೆ ನನಗೆ. ನಾನ್ ಬದುಕಿರೋರ್ಗೂ ಮಾಡ್ತೀನಿ, ನಂಗೆ ಅದೊಂಥರ ಮಜಾ ಬರುತ್ತೆ. ನಂತರನೇ ಆಕ್ಚುಲಿ ನನ್ ಮಗನು ವಿಯರ್ಡ್.
ಸುಮುಖ.
ಹಾ, ಸುಮುಖ. ಹೆಂಗ್ ಗೊತ್ತಾ, ನನ್ ಪ್ರೆಗ್ನೆನ್ಸಿ ಟೈಮಲ್ಲಿ ಅದೊಂದು ಹೇಳ್ಬೇಕು, ಆ ಬೆಡ್ ರೆಸ್ಟ್ ಹೇಳ್ಬಿಟ್ಟಿದ್ರು, ಏನೋ ಮೆಡಿಕಲ್ ಏನೋ ಇದು ಆಗಿದೆ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು. ಆ ಅವಾಗ ಅವಾಗ್ಲೂ ಸ್ವಲ್ಪ ಚಾಲೆಂಜ್ ಮಾಡುವಂಥದ್ದು ಏನಾದ್ರು ಮಾಡ್ಬೇಕು ಅನ್ನೋದು ಇರ್ತೇ ಇತ್ತ, ಎಲ್ಲಿ ಹೋಗುತ್ತದು. ನಮ್ ನಮ್ಮ ಯಜಮಾನ್ರ ಕಸಿನ್ ಒಬ್ರು ದುಬೈಯಲ್ಲಿದ್ರು, ಪ್ರದೀಪ್ ಅಂತ. ಅವರು ಕೇಸರಿ ಎಲ್ಲ ತಂದ್ಕೊಟ್ಟಿದ್ರು. ಅವ್ರು ಹೇಳಿದ್ರು, ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಮ್ಮ, ಅಣ್ಣವ್ರದ್ದು ಸಮಾಜಕ್ಕೆ ಒಳ್ಳೊಳ್ಳೆ ಸಂದೇಶ ಕೊಟ್ಟಿರೋ ಇದು ಇದೆ ಸಿನಿಮಾಗಳು, ಅದನ್ನ ನೋಡು, ಹೊಟ್ಟೆಲಿರೋ ಮಗುಗೆ, ಹಾ ಹೊಟ್ಟೆಲಿರೋ ಮಗುಗೆ ಒಳ್ಳೆ ಇದು ಹೋಗುತ್ತೆ.
ಪ್ರೆಗ್ನೆ ಪ್ರೆಗ್ನೆನ್ಸಿ ಟೈಮಲ್ಲಿ.
ಹಾ ಸರಿ. ನಮ್ಮ ಯಜಮಾನ್ರು ಡೈಲಿ ಬರೋರು, ಅಮ್ಮನ ಮನೇಲಿದ್ದೆ ನಾನು. ರಾಜ್ಕುಮಾರ್ ಅವ್ರ ಸಿನಿಮಾಗಳನ್ನ ತಗೊಂಡ್ಬರೋರು. ಅದ್ರಲ್ಲಿ ಒಂದು ಪರ್ಟಿಕ್ಯುಲರ್ ಸಿನಿಮಾ ಸತ್ಯ ಹರಿಶ್ಚಂದ್ರ, ಎಷ್ಟು ಸರಿ ನೋಡಿರ್ಬೋದು ಹೇಳಿ?
ಎಸ್ ಸರಿ,
ಒಂದ್ ಮುನ್ನೂರು ಸರಿ ನೋಡಿದೀನಿ ನಾನು.
ಪ್ರೆಗ್ನೆನ್ಸಿ ಟೈಮಲ್ಲಿ.
ಹಾ ಆಯ್ತಾ. ಆ ಸಿನಿಮಾಲಿ ಒಂದ್ ಹಾಡು ಬರುತ್ತೆ, ಒಂದು ಹಳೆಗನ್ನಡದ ಒಂದ್ ಪುಟಾಣಿದ್ ಒಂದ್ ಪದ ಬರುತ್ತೆ ಗೊತ್ತಾ?
ಗೊತ್ತಿಲ್ಲ, ನೆನಪಾಗ್ತಿಲ್ಲ ನಂಗೆ.
ಪಂಡರಿಬಾಯಿ ಅವರು, ನಾ ಹೇಳ್ತೀನಿ ನಿಮ್ಗೆ ಗೊತ್ತಾಗತ್ತೆ ಪಕ್ಕ.
ಹಾ ಹಾ,
ಪಂಡರಿಬಾಯಿ ಅವರು ಈ ಕಾಡ್ಗಿಚ್ಚು ಬಂದ್ಬಿಡುತ್ತೆ, ಆ ಅಗ್ನಿ ದೇವನ ಶಮನ ಮಾಡಕ್ಕೆ ಒಂದು ಇದು ಬರುತ್ತೆ ಗೊತ್ತಾ, ಸಣ್ಣ ಬಿಟ್ಟು.
ಆಯ್ತು. ಹ್ಮ್ ಹ್ಮ್ ಹ್ಮ್
ಅದು ನನ್ಗೆ ಓ ಇದು ಚಾಲೆಂಜ್ ಮಾಡ್ತಾ ಇದೆಯಲ್ಲ ನನ್ನ, ಸಖತ್ತಾಗಿ ಏನೋ ವಿಚಿತ್ರವಾಗಿ ಇದೇ ತರನೇ ಹಿಂದಿದು ಟಂಗ್ ಟ್ವಿಸ್ಟರ್ ತರ ಇದೆ ಅದು.
ಹೆಂಗೆ ಹಾಡಿ?
ಹಾಡ್ತೀನಿ ನಾ, ಅದು ಪ್ಲೇ ಮಾಡೋದು, ಪಾಸ್ ಮಾಡೋದು, ಬರ್ಕೊಳ್ಳೋದು, ಬರ್ಕೊಂಡು ಕಲ್ತ್ಬಿಟ್ಟೆ ಬಿಡ್ಲಿಲ್ಲ.
ಹಾ, ಬರ್ಕೊಳ್ಳೋದು. ಹಾ,
ಮಜಾ ಅಂದ್ರೆ ನನ್ ಮಗ ಹಂಗೆ ಹುಟ್ಟು ಒಂದ್ ಮೂರ್ನಾಲ್ಕು ವರ್ಷ ಆದ್ಮೇಲೆ ಅದಕ್ಕಿಂತ ಮಾತಾಡ ತೆತೆ ಪೆತೆ ತೆತೆ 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 ಅಂತ ಮಾತಾಡೋದು, ಆದ್ರೂ ಹಾಡು ಹೇಳ್ಕೊಟ್ಬಿಟ್ಟಿದ್ದೆ, ಅವನು ಕಲ್ತು ಬಿಟ್ಟಿದ್ದ. ಅದ್ ಚೆನ್ನಾಗಿದೆ ಇದು.
Okay, ready, action.
ಹ್ಮ್ ಶ್ರೀಮನ್ಮಹಾದಿವ್ಯ ತೇಜೋ ವಿರಾಜಿ ಕೃಪಾಳು ಜಗಜ್ಜಾಲ ರಕ್ಷಾ ವಿಲಕ್ಷ ಪ್ರಭಾಭಾಸುರ ರಕ್ಷಿತೋ ಲೋಹಿತಾಕ್ಷ ಕೃಪಾದೀಕ್ಷಾ ಲೋಕತ್ರಯಾಸಾರ ಧೂಮ್ರಧ್ವಜ ಬಂಧುರ ಭವ್ಯ ಜ್ವಾಲಾಧರ ಸಾರ ಜೀವಂಗಳ ಸತ್ವ ಚೈತನ್ಯ ನೀನೇ ದಯಾಭೂತನೇ ಕಾಯೋ ಉದ್ದಂಡನೆ ಜಾತವೇ ದಂಡನೆ ದೇವಾ.
ಏಕೀಗ ನಿನಗೆ ಮಹಾರೂಪ ಕೋಪಾರ್ಭಟ ಜ್ವಾಲಿಕಾಗಿ ಸ್ವಯಂ ಜಾತಿ ಭರ್ಗರದ ಧೂಳ್ಗೈವ ದೋರ್ದಂಡದಾವೇಶ. ಪ್ರಭು ಮನ್ನಿಸನ್ನಾಹುತಿಗೊಂಡು ನೀ ಶಾಂತಿಯಂ ತಾಳ್ವುದೋ, ಸಂತರಂ ಕಾವುದೋ, ನ್ಯಾಯವಂ ತೋರ್ವುದೋ, ಅಗ್ನಿದೇವ ನಮಸ್ತೆ ನಮಸ್ತೆ ನಮ. ಇದು ಇದು
ಬಾ
ಕಣ್ಬಿಟ್ಬಿಟ್ರೆ ಪದಗಳು ಮರ್ತೋಗ್ಬಿಡೋದು ನನಗೆ, ಅದಕ್ಕೆ ಕಣ್ಮುಚ್ಕೊಂಡು ಹಾಡಿದ್ದು. ಸೊ ಇದು ಕಲ್ತೆ, ನಾನು ಬಿಡ್ಲಿಲ್ಲ.
ವಾವ್ ವಾವ್.
ನಾನು ಹೇಳಿಲ್ಲ, ನಂಗೆ ಲೈಫಲ್ಲಿ ಚಾಲೆಂಜ್ ಮಾಡ್ಬೇಕು, ಚಾಲೆಂಜ್ ಮಾಡ್ಬೇಕು. ನನ್ನ ಫ್ರೆಂಡ್ಸ್ ಹೇಳ್ತಾರೆ, ನೀನು ಹಿಂಗಿರ್ತೀಯ, ಟಾಕ್ಸಿಕ್ ಜನಗಳನ್ನೆಲ್ಲ ಹೆಂಗ್ ಹ್ಯಾಂಡಲ್ ಮಾಡ್ತೀಯಾ ಅಂತಾರೆ. ನನ್ಗೆ ಅವರು ಒಂಥರ ಚಾಲೆಂಜ್ ಮಾಡೋ ಲೆಕ್ಕನೆ. ನಾನು ಅವ್ರನ್ನ ಹೆಂಗ್ ಹ್ಯಾಂಡಲ್ ಮಾಡ್ತೀನಿ ಗೊತ್ತಾ? ನೀವ್ ನನ್ ಮ್ಯಾನಿಪುಲೇಟ್ ಮಾಡ್ತೀರಾ, ನೀವ್ ನನ್ಗೆ ಅವಮಾನ ಮಾಡ್ತೀರಾ, ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ಮಾತಾಡಿ, ನಿಮ್ ನಿಮ್ನ ತಪ್ಪು ಮಾಡಕ್ ಬಿಡ್ತೀನಿ ನಾನು. ನೀವು ಎಷ್ಟು ತಪ್ಪು ಮಾಡ್ತೀರೋ ಮಾಡಿ ಅಂತ ಸುಮ್ಮನೆ ಬಿಡ್ತೀನಿ, ಎಲ್ಲ ಅಬ್ಸರ್ವ್ ಮಾಡ್ತೀನಿ.
ಆಮೇಲೆ
ನಿಮ್ಮಲ್ಲಿರೋ ಆ ಸ್ಯಾಡಿಸಮ್, ಆ ಈಗೋ ಸ್ಯಾಟಿಸ್ಫೈ ಆಗ್ತಾ ಇದೆ ಅನ್ನೋ ಹಂತಕ್ಕೆ ನನ್ನ ರಿಯಲ್ ಫೇಸ್ ಏನು ಅನ್ನೋದು ತೋರಿಸ್ತೀನಿ. ಅಂದ್ರೆ ಅಲ್ಲಿವರೆಗೂ ನಾನೇನ್ ಬಿಹೇವಿಯರ್ ನಿಮ್ಗೆ ತೋರಿಸ್ಬೇಕು ಅಂತ ಅಂದಿದ್ದು ಅದು ಮಾತ್ರ ನೋಡಿರ್ತೀರ, ನನ್ನ ಆಕ್ಚುಲ್ ಬಿಹೇವಿಯರ್ ನೋಡಿರಲ್ಲ. ಸೊ ಒನ್ಸ್ ನನ್ನ ಡಿಸ್ಟ್ರಕ್ಷನ್ ಮೋಡ್ ಏನಾದ್ರು ಆನ್ ಆಯ್ತು ಅಂದ್ರೆ ಈ ಟೈಮ್ ಸಾಕು, ಡಿಸ್ಟ್ರಾಯ್ ಮಾಡ್ಬಿಡ್ತೀನಿ ನಾನು. ನಾನು ತಪ್ಪು ಮಾಡಕ್ ಬಿಟ್ಟು ಹೊಡಿಯೋದು ಅಂತಾರೆ ಗೊತ್ತಾ, ಹಂಗ್ ಮಾಡ್ತೀನಿ ನಾನು. ನನ್ನ ನನ್ನ ಯೂಶುವಲ್ ಸ್ಟೆಪ್. ಬಟ್ ಅದು ಮಾಡ್ಬೇಕು ಅಂದ್ರೆ ಇದು ತುಂಬಾ ಮೆಂಟಲಿ ಸ್ಟ್ರಾಂಗ್ ಆಗಿರ್ಬೇಕು. ನಾನು ಎಷ್ಟು ನಗಸ್ತೀನೋ ನನ್ನ ನನ್ಗೆ ಹೆಂಗ್, ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನನ್ನ ವಿಷಯಕ್ಕೆ ಬಂದ್ರೆ ಅಂಡ ಮೇಲೆ ಬರ ಎಳೆದು ಕಳಿಸ್ಬಿಡ್ತೀನಿ. ಅವರು ಇವ್ರು ಹೇಳ್ತಾರಲ್ಲ, ಸ ಡಾಕ್ಟರ್ ರಾಜ್ಕುಮಾರ್ ಅವರು ಸಂಪತ್ತಿಗೆ ಸವಾಲಲ್ಲಿ ಅವ್ರು ಮಂಜುಳಾ ಅವ್ರಿಗೆ ಬರ ಎಳೆದ್ ಬಿಡ್ತೈತೆ
ಹೇಮಾ ದತ್ ಅವರ ಇನ್ನೊಂದು ಮುಖ.
ಹಂಗೆ ಹಂಗೆ. ಸೊ ನನ್ ಮಗ ಹೆಂಗ್ ವಿಯರ್ಡ್ ಗೊತ್ತಾ, ಅವನು ಒಂದ್ಸಲಿ ಬಂದ, ಅಮ್ಮ ನಾನು ಹಾಡ್ ಕಲ್ತಿದ್ದೀನಮ್ಮ ಹೇಳ ಅಂತ. ಹಾಡಪ್ಪ, ಏನೋ ಅರ್ಥ ಆಗ್ತು, ಯಾವ್ದೋ ಇದು ಹಾಡು ಅಮ್ಮ, ಇದು ಭೋಜ್ಪುರಿ ಹಾಡಮ್ಮ, ಇದನ್ ಯಾಕೋ ಕಲ್ ನಮ್ ಕನ್ನಡದ ಯಾವ್ದೋ ಬರ್ಲಿಲ್ಲ, ಏನೋ ಇಷ್ಟ ಆಯ್ತು ನಾನ್ ಕಲ್ತೆ ಅಮ್ಮ ಅಂದ. ಇನ್ನೊಂದ್ಸಲಿ ಬಂದ, ಬಂದ್ಬಿಟ್ಟು ಅಮ್ಮ ನಾನು ಒಂದಷ್ಟು ಇನ್ಫಾರ್ಮೇಶನ್ ತಿಳ್ಕೊಂಡಿದೀನಿ ಹೇಳ ಅಂದ. ಹೇಳಪ್ಪ. ಏನ್ ಹೇಳ್ತಾ ಇದ್ದಾನೆ, A K forty seven, missiles, machine gun, guns, pistol, timer bomb, ಆಮೇಲೆ ಇದು ಎಂಥದ್ದು war tank, air jet, submarine, ಇದ್ರ ಇದೆಲ್ಲ ಯಾಕೋ ತಿಳ್ಕೊಂಡೆ ಅಂದೆ ನಾನು. ನೀನು ಯಾವಾಗ್ಲೂ ಸೋಲ್ಜರ್ಸ್ ಇಂಟರ್ವ್ಯೂ ನೋಡ್ತಾ ಇರ್ತೀಯ ಅಲ್ವಾ, ಅದಕ್ಕೆ ನಂಗೆ ಇದು ತಿಳ್ಕೊಬೇಕು ಅಂತ. ಇಂಥ ಮಗು ಒಂದೂವರೆ ಅವರ್ ಮಾತಾಡಿದಾನೆ, ನಾನು ಅದ್ರದ್ದೆಲ್ಲ ವಿಡಿಯೋ ಮಾಡಿಟ್ಟಿದ್ದೀನಿ ನಾನು.
ವಾವ್.
ಇಂಥ ಮಗು ಸ್ಟೇಟ್ ಸಿಲೆಬಸ್ ಅಲ್ಲಿ ಓದ್ತಾ ಇದ್ದಿದ್ದು ಒಂದು ಸ್ಕೂಲಲ್ಲ, ಸ್ಕೂಲ್ ಹೆಸರು ಬೇಡ.
ಎರಡು, ನಾಲ್ಕು, ಆರು, ಆರು ಸಬ್ಜೆಕ್ಟಲ್ಲಿ ನಾಲ್ಕು ಸಬ್ಜೆಕ್ಟ್ ಫೇಲು ಅಣ್ಣ.
ಆ
ಯಾಕೋ ಅಂದ್ರೆ, ಅಮ್ಮ ಅವ್ರು ಓದೋದವ್ರಿಗೆ ಓದ್ ಓದೋರ್ಗೆ ಮಾತ್ರ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾರೆ, ನಮ್ಗೆ ಬರೋದೇ ಇಲ್ಲ, ಅದು ಇದು ಇದಿಷ್ಟುದ್ದ ಲಿಸ್ಟ್ ಹೇಳ್ತು. ಹ್ಞೂ ಸರಿ ಬಿಡು, ನಾನೇನು ಅವರು ನೋಡಿ ಹೆಂಗ್ ಓದ್ತಾ, ನೀನು ಹಿಂಗೆ ಯಾಕೆ ಹಂಗೆಲ್ಲ, ಯಾಕ ನನ್ನ ಮಗನ್ ನನ್ನ ಬ್ಲಡ್ಡೇ ಗೊತ್ತಲ್ವಾ, ನಂದು ನನ್ನ ಗಂಡನ ಬ್ಲಡ್ಡೇ, ಹೆಂಗ್ ವರ್ಕ್ ಆಗತ್ತೆ ಅನ್ನೋದು ನಮ್ಗೆ ಗೊತ್ತಿದೆ ಅದು. ಸುಮ್ಮನಿದ್ದೆ. ಹಿಂಗೆ ಇದ್ದಾಗ ಅವನಿಗೆ ಫಿಫ್ತ್ ಸ್ಟ್ಯಾಂಡರ್ಡ್ ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ ಒಂದು ಕರಾಳ ದಿನ ಅದು ನನ್ನ ಲೈಫಲ್ಲಿ ಅಣ್ಣಯ್ಯ. ಅವ್ನ್ಗೆ ಯಾರೋ ಫೀಡ್ ಮಾಡ್ಬಿಟ್ಟಿದ್ದಾರೆ, ಏ ದುಡ್ಡು ಆಸ್ತಿ ಇದ್ರೆ ಆಯ್ತು, ಓದೋದೆಲ್ಲ ಏನು ಇಂಪಾರ್ಟೆಂಟ್ ಅಲ್ಲ, ಆರಾಮಾಗಿ ಇದ್ಬಿಡು ಅಂತ. ಅವನು ಅದನ್ನ ಡೀಪಾಗಿ ತಗೊಂಡ್ಬಿಟ್ಟಿದ್ದಾನೆ, ಮಹಾರಾಜ ನೀನು ಅನ್ನೋದನ್ನ. ಹೆಂಗಿದ್ರು ಓದ್ ತಲೆಗೆ ಹತ್ತಾ ಇಲ್ಲ, ಹಿಂಗೆ ಇದು ದುಡ್ಡು ಇದ್ದಿದ್ರೆ ಸಾಕು ಬಿಡು ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಯಜಮಾನ್ರು ನಮ್ಮ ಪಾರ್ಟ್ನರ್ ಹತ್ರ ಮಾತಾಡ್ತಾ ಇದ್ದ ನಾನು, ಕೇಳಿಸ್ತು ನಂಗೆ. ನಾನು ಹೋದೆ, ಸುಮುಖ ಅನ್ನೋದು ಯಾವಾಗಲೂ ದುಡಿದು ತಿನ್ಬೇಕಪ್ಪ, ಈ ಥರ ಎಲ್ಲ ಶಾರ್ಟ್ಕಟ್ ಜೀವನ ಬಗ್ಗೆ ಆಸೆ ಪಡಬಾರ್ದು, ಏನೋ ಹೇಳ್ತಾ ಇದ್ದೀನಿ ನಾನು. ಅಮ್ಮ ಅವನು ನಾನು ಸ್ವಲ್ಪ ನಂತರ ಮೊಕ್ಕಕ್ಕೆ ಹೊಡೆದಂಗೆ ಮಾತಾಡ್ತಾನೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಆಯ್ತಾ. ಅಮ್ಮ ಇದು ನನಗೂ ನ ಅಪ್ಪಂಗೂ ಸಂಬಂಧಪಟ್ಟಿರೋ ವಿಷಯ ಅಮ್ಮ, ಪ್ಲೀಸ್ ನೀನು ಇಂಟರ್ಫಿಯರ್ ಆಗ್ಬೇಡ ಅಂದ.
ಸರಿ.
ನಂಗೆ ಅಲ್ಲೇ ತಲೆ ಸುತ್ತ ಬೀಳೋಂಗಾಗೋಯ್ತು. ಹಂಗಂದ. ಇವತ್ ಮಧ್ಯಾಹ್ನ ಮೂರ್ ಗಂಟೆಗೆ ಅಂದ, ನೆಕ್ಸ್ಟ್ ಡೇ ಹನ್ನೊಂದು ಗಂಟೆಗೆ ಅವನಿಗೆ ಬೋರ್ಡಿಂಗ್ ಸ್ಕೂಲ್ ಅಡ್ಮಿಷನ್ ಮಾಡ್ಬಿಟ್ಟಿದ್ದೆ ನಾನು, ಗುರುಕುಲಕ್ಕೆ ಹಾಕ್ಬಿಟ್ಟಿದ್ದೆ. ಅಲ್ಲಿಂದ ಅವ್ನ ಲೈಫ್ ಸ್ಟೈಲೇ ಚೇಂಜ್ ಆಗೋಯ್ತು ಅಣ್ಣಯ್ಯ ನನ್ನ ಮಗಂದು. ಆ ಇದು ಟಾಪ್ ಸೆವೆಂತ್ ಏಯ್ತ್ ರ್ಯಾಂಕಲ್ಲಿ ಇದ್ದಾನೀಗ. ಅದು ಅವಾಗ ಸ್ಟೇಟ್, ಈಗ C B S C syllabus ಆದರು.
ವಾವ್. ಹಾ.
ಆಮೇಲೆ ಇದು ಫುಡ್ ವೇಸ್ಟ್ ಮಾಡಲ್ಲ, ದುಡ್ಡು ಹೆಂಗೆ ಮ್ಯಾನೇಜ್ ಮಾಡ್ಬೇಕಂತ ಗೊತ್ತಾಯ್ತು ಅವನಿಗೆ. ಆಮೇಲೆ ಎಲ್ಲ ಸ್ಟೇಟ್ ಹುಡುಗರುಗಳೆಲ್ಲ ಇರೋರಲ್ಲ, ಯಾರನ್ನ ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡಬೇಕು ಅನ್ನೋ ಸ್ಕಿಲ್ಸ್ ಕಲ್ತ. ಆಮೇಲೆ ಇದು ಏನು ನಾಲ್ಕು ಭಾಷೆ ಕಲ್ತ್ಬಿಟ್ಟ ಆರಾಮಾಗಿ ಆಯ್ತಾ, ಕನ್ನಡ, ಇಂಗ್ಲೀಷು, ಹಿಂದಿ, ತೆಲುಗು, ಗುಜ ಅವನಿಗೆ ಮೋದಿ ಅವ್ರ ಇಷ್ಟ ಅಂತೆ, ಅದಕ್ಕೆ ಗುಜರಾತಿ ಕಲಿಯಕ್ಕೆ ಶುರು ಮಾಡ್ಬಿಟ್ಟಿದ್ದ. ಅಂದ್ರೆ ಅವ್ನು ತುಂಬಾ ಫೋಟೋಗ್ರಾಫಿಕ್ ಮೆಮೊರಿ ಇದೆ ಅವನಿಗೆ. ಹಂಗೆ ಇದು ಮಾಡ್ದ. ಆಮೇಲೆ ಬೋರ್ಡಿಂಗ್ ಅಲ್ಲಿದ್ದಾಗ ಅವಾಗ ಅವಾಗ ರಜಕ್ಕೆ ಬರೋನಲ್ವಾ, ಆ ಇದು ಹೇಳೋನು, ಅಮ್ಮ ಇವತ್ತು ಸ್ಪಿರಿಚುವಲ್ ಕ್ಲಾಸಲ್ಲಿ ನಮ್ಮ ಸ್ವಾಮೀಜಿ ಏನು ಹೇಳ್ಕೊಟ್ರು ಗೊತ್ತಾ, ಆ, ಇದು you should all die like a king ಅಂತ ಅಂದ್ರು ಅಮ್ಮ. ನಾನು ಹಂಗೆ ಬದುಕು ತೋರಿಸ್ತೀನಿ ಅಮ್ಮ, ಅಲ್ಲಿ ಡೈ ಲೈಕ್ ಅ ಕಿಂಗ್ ಅಂದ ಅವನು. ನಂಗೆ ಅವತ್ತು ಆ ಮಾತು ಕೇಳಿದ ತಕ್ಷಣ I die like a king ಅಂತಿದ್ದಾನ ಅವನು. ನಾನು ಆಸ್ ಅ ಮದರ್ ಆಗಿ ನಾನು ಸೋಲಿಲ್ಲ, ನಾನು ಗೆದ್ದೆ ಅಂತ ಅನ್ನಿಸ್ತು. ನನ್ನ ಹಸ್ಬೆಂಡು ಅಷ್ಟೇನೆ, ಬೋರ್ಡಿಂಗಿಗೆ ಸೇರಿಸಿದಾಗ ಅವ್ರಿಗೆ ಸ್ವಲ್ಪ ಅಸಮಾಧಾನ ಆಯಿತು, ಒಬ್ಬನೇ ಮಗ ಯಾಕೆ ಆರಾಮಾಗಿರ್ಲಿ ಅಂತ. ಬಟ್ ನಾವಿಬ್ರು ಏನೇ ಡಿಸಿಷನ್ ತೊಗೊಂಡ್ರು ಅದು ಕರೆಕ್ಟಾಗಿರುತ್ತೆ ಅನ್ನೋ ನಂಬಿಕೆ ಇದೆ ನನಗೆ, ನನ್ನ ಗಂಡಂಗೆ, ಒಬ್ರಿಗೊಬ್ರ ಮೇಲೆ. ಹಾಗಾಗಿ ಅವರು ಓಕೆ ಫೈನ್ ಅಂತಿದ್ರು.
ಅವನು "I die like a king ಅಮ್ಮ" ಅಂದಾಗ ನನ್ ಒಂಥರ ಗೂಸ್ ಬಮ್ ಮೂಮೆಂಟ್ ಅದು. ನಾನು ಗೆದ್ದೆ ನಾನು ಆ್ಯಸ್ ಎ ಮದರ್ ಆಗಿ ಅಂತ ಗೊತ್ತಾ? ಸೀರಿಯಸ್ಲಿ, ಇವತ್ತಿನ ದಿನ ನನ್ನ ಮಗ ಅವನೇ ಒಂದು ಮಿಸೈಲ್ ಥರ ರೆಡಿ ಆಗಿದ್ದಾನೆ. ನೀವು ಈ ಪ್ರಪಂಚದಲ್ಲಿ ಯಾವ ಮೂಲೆಲ್ಲಾರು ಬಿಡಿ, ಬದುಕು ತೋರಿಸ್ಕೊಂಡ್ ಬರ್ತಾನ ಅವನು.
ನೈಸ್.
ಯಾ, ಅಂದ್ರೆ ನಾನು ಏನು ಹೇಳೋದು ಗೊತ್ತಾ? ಸಿ, ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಾರಲ್ಲ, ಕೆಟ್ಟದ್ದು ಅಂದ ತಕ್ಷಣ ಸ್ವಲ್ಪ ಮನ್ಸಿಗೆ ಕಲ್ ಮಾಡ್ಕೊಂಡಾರು ಸರಿ, ಅದು ಅಲ್ಲೇ ಚಿವ್ಟ್ ಬಿಡಬೇಕು. ಇವತ್ತು ನಾವು ಬೈತಾ ಇದೀವಿ, ನಾಳೆ ಸಮಾಜ ಬೈದು ಬಿಡುತ್ತಿಲ್ಲ. ಆವಾಗ ಕ ಹೆತ್ ಕರಳು ಚುರ್ರು ಅನ್ನತ್ತೆ. ನಮ್ಮ ಮಕ್ಳನ್ನ ಬೇರೆ ಯಾರು ಬೈದ್ರೆ ನಾವು ಬೈಬೋದು, ಪರವಾಗಿಲ್ಲ. ಹಾಗೆ ಇವತ್ತಿನ ದಿನ ನನ್ನ ಮಗ ನನಗೆ ಕೆಲವೆಲ್ಲ ವಿಷಯಗಳೆಲ್ಲ ನಮ್ಮ ಸ್ವಾಮೀಜಿ ಹಂಗೆ, ನಮ್ಮ ಸ್ವಾಮೀಜಿ ಅಲ್ಲೂ ಅಷ್ಟೇ. ಅವ್ರ ಸ್ವಾಮೀಜಿಯವರು ಒಂದು ಪಾಲಿಟಿಕ್ಸಿಂದ ಹಿಡಿದು, ಆಮೇಲೆ ಒಂದು ಕರೆಂಟ್ ವಿದ್ಯಮಾನಗಳು ಏನೇನು ನಡೀತಾ ಅದರಿಂದ ಹಿಡಿದು, ಒಂದು ಸೆಕ್ಸಿಂದ ಹಿಡಿದು, ಪ್ರಾಸ್ಟಿಟ್ಯೂಟಿಂದ ಹಿಡಿದು, ಸೈನಿಕರಿಂದ ಹಿಡಿದು, ಪ್ರತಿ ದೇವರಿಂದ ಹಿಡಿದು ಪ್ರತಿ ಒಂದು ವಿಷಯನೂ ಮಾತಾಡ್ತಾರೆ. ಮಕ್ಕಳನ್ನ ಅಡಲ್ಟ್ಸ್ ಥರ ಟ್ರೀಟ್ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಅವರು ಆ ಸಂಸ್ಥೆ ನಡೆಸ್ತಾ ಇರೋದು. ಎಷ್ಟು ಮೆಚೋರ್ಡ್ ಆಗಿದ್ದಾನೆ ಗೊತ್ತಾ ನನ್ನ ಮಗ.
So proud mother, proud mother.
So happy. Yes.
ಹಿಂಗಿರೋದ್ ನೋಡಿದ್ರೆ ಯಾರು ಹೇಳಲ್ಲ
ಆದ್ರೂ ಕೆಣಕ್ತಾ ಇರ್ತೀನಿ ಅವನ್ನ. ಹ್ಮ್ ಅಂತ.
ಅಲ್ಲ, ಹಿಂಗೆ ನೀವಿರೋದ್ ನೋಡಿದ್ರೆ ಯಾರು ಹೇಳಲ್ಲ ಅಷ್ಟು ದೊಡ್ಡ ಮಗ ಇದ್ದಾನೆ ಅಂತ.
ಹೌದು, ಏಯ್ತ್ ಸ್ಟ್ಯಾಂಡರ್ಡ್ ಅದು.
ತುಂಬಾ ಜನ ಹೇಳಿರ್ತಾರಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಹೇಮಾ ದತ್ ಅವರು ಅವಾಗ ಅವಾಗ ಬೆಂಗಳೂರು ಬಿಟ್ಬಿಟ್ಟು ಅಲ್ಲೆಲ್ಲೋ ಬೆಟ್ಟ ಗುಡ್ಡ ಹತ್ತಕ್ಕೆ, ಅಂದ್ರೆ ಏನಂತಾರೆ ಅದಕ್ಕೆ, ಚಾರಣಿಗರು, ಟ್ರೆಕ್ಕಿಂಗ್ ಒಂಥರ ಟಾಂಬಾಯ್ ಇದು.
ಹೌದು, ಎಸ್, ಟ್ರೆಕ್ಕಿಂಗ್. ನಂಗೆ ತುಂಬಾ ಇಷ್ಟ ಟ್ರೆಕ್ಕಿಂಗ್.
ಇಂಟರ್ವ್ಯೂಗ್ ಬಾಮ್ಮ ಅಂತ ನಾನು ಕರೆದ್ರೆ ನಾನು ಅನ್ಕಂಡೆ ಒಂದೊಳ್ಳೆ ನೀಟಾಗಿ ಸಲ್ವಾರ್ ಕಮೀಸು ಅಥವಾ ಅನಾರ್ಕಲಿ ಡ್ರೆಸ್ಸು ಅಥವಾ ಸೀರೆ ಹಿಂಗೇನಾದ್ರೂ ಉಟ್ಕೊಂಬರ್ತಾರೆ ಅಂತ. ಬಂದ್ ಕಾರ್ ಇಳಿದ್ರೆ ಸೂಪರ್ ಡೂಪರ್ ಆಗಿ ಟ್ರೆಕ್ಕಿಂಗ್ ಒಂದು ಬ್ಯಾಗ್ ಹಾಕೊಂಡ್ಬಿಟ್ಟು ಹಲೋ ಅಣ್ಣಯ್ಯ how you ಅಂತ ಹಿಂಗ್ ಬರ್ತಾ ಇದ್ದಾಳೆ.
ಟ್ರೆಕ್ಕಿಂಗ್
ನಾನು ಲೈಕ್ ಎಲ್ಲಿಗೆ ಬಂದ್ಯಮ್ಮ ನೀನು?
ಕಂಫರ್ಟ್ ಅದು ನನಗೆ ಆಕ್ಚುಲಿ. ನಾನು ಸೀರಿಯಲ್ ಬಿಟ್ಬಿಟ್ಟಿದ್ನಲ್ಲ ಅವಾಗ ಎಂಟು ವರ್ಷ, ಇನ್ನೇನ್ ಕೆಲ್ಸ ಮತ್ತೆ?
ಹಾ, ಮತ್ತೆ ಬೆಟ್ಟ ಹತ್ತದ?
ಆ, ಇದು ಒಂದಷ್ಟು ಬುಕ್ಸ್ಗಳೆಲ್ಲ ಎಕ್ಸ್ಪ್ಲೋರ್ ಮಾಡಿದೆ ನಾನು. ಎಸ್ ಎಲ್ ಭೈರಪ್ಪನವ್ರದ್ದು, ರವಿ ಬೆಳಗೆರೆ ಅವ್ರದ್ದು, ಆಮೇಲೆ ಯಾರು ತುಳಿಯದ ಹಾದಿ ನರೇಂದ್ರ ಮೋದಿ, ಪ್ರತಾಪ್ ಸಿಂಹ ಅವ್ರು ಬರೆದ್ರು ಅದು, ಹಿಮಾಲಯನ್ ಮಾಸ್ಟರ್ಸ್ ಬಗ್ಗೆ ಎಲ್ಲ ಒಂದಷ್ಟು, ಅವೆಲ್ಲ ಒಂದಷ್ಟು ಓದ್ನಾ.
ಹಾ,
ಸೊ ಕೂತ್ಕೊಂಡು ತಿನ್ನೋದು ಓದೋದು ತಿನ್ನೋದು ಓದೋದು, ಮಗುನ್ ನೋಡ್ಕೊಂಡು ಆಗಿ ಆಗಿ ಒಂದ್ ಫೈನ್ ಡೇ ನೋಡ್ತೀನಿ, ಕತ್ ಸುತ್ತ ಕಪ್ಪು ಮಾರ್ಕ್ ಬಂದ್ಬಿಟ್ಟಿದೆ. ನಾನು ಸ್ನಾನ ಎಲ್ಲ ಚೆನ್ನಾಗಿ ಮಾಡ್ತೀನಲ್ಲ, ಇದು ಡಾಕ್ಟ್ರ್ ಹತ್ರ ಹೋದೆ, ಸ್ಕ್ರೀನ್ ಸ್ಕಿನ್ ಡಾಕ್ಟ್ರ್ ಡಾಕ್ಟ್ರ್ ಹತ್ರ. ಅವರು ನೀನ್ ಏನಾರು ತೂಕ ಇಳಿಸ್ಲಿಲ್ಲ ಅಂದ್ರೆ ಇನ್ ಎರಡು ವರ್ಷದಲ್ಲಿ ಹೈ ಡಯಾಬಿಟಿಕ್ ಪೇಷಂಟ್ ಆಗ್ತೀಯ ಅಂದ್ರು. ಅಬ್ಬಾ, ಡಯಾಬಿಟಿಕ್ ಪೇಷಂಟಾ? ಇಲ್ಲ ಇಲ್ಲ. ಯೋಗಾಗೆ ಸೇರಿದೆ. ಬೆಳಗ್ಗೆ ಐದು ಗಂಟೆಗೆ ಒಂದು ಬ್ಯಾಚು, ಮತ್ತೆ ಹನ್ನೊಂದು ಗಂಟೆಗೆ ಒಂದು ಬ್ಯಾಚು, ಫುಲ್ ಯೋಗ ಮಾಡಿ ಮೈ ಬಗ್ಸ್ ಸಣ್ಣ ಆದೆ. ಅಲ್ಲಿ ಯಾರೋ ಟ್ರೆಕ್ಕಿಂಗ್ ಇಂಟ್ರೊಡ್ಯೂಸ್ ಮಾಡಿಸಿದ್ರು ನನಗೆ. ಸರಿ, ಟ್ರೆಕ್ಕಿಂಗ್ ಹೋಗ್ತಾ ಹೋಗ್ತಾ ಏನಾಯಿತು, ಅದೊಂಥರ ಸ್ಪಿರಿಚುವಲ್ ಆಗಿ ನೋಡ್ತೀನಿ ನಾನು ಅದನ್ನು ಟ್ರೆಕ್ಕಿಂಗ್ನ. ಹೆಂಗಂದ್ರೆ, ಏ ನಾವು ಹಂಗೆ ನಾವು ಹಿಂಗೆ ಅಂತ ಹರಾಡ್ತಿರ್ತೀವಲ್ವಾ, ಅಲ್ಲೊಂದು ಅರ್ಧ ಒನ್ ಅವರ್ ಹತ್ತುತ್ತಿದ್ದಂಗೆ ಹೇ ಅಂತಿರ್ತೀವಿ. ಅಂದ್ರೆ ನಮ್ ನಮ್ ಫಿಸಿಕಲ್ ಫಿಟ್ನೆಸ್ ಎಷ್ಟಿರುತ್ತೆ ಅಂತ ಗೊತ್ತಿರುತ್ತಲ್ವಾ. ಆಮೇಲೆ ಅಲ್ಲಿ ಇನ್ಸ್ಪೈರ್ ಮಾಡೋ ಒಂದಷ್ಟು ವ್ಯಕ್ತಿಗಳು ಸಿಗ್ತಾರೆ ನಮ್ಗೆ. ನಮ್ಗಿಂತ ದಪ್ಪ ಇರ್ತಾರೆ, ಮೂರ್ ಬೆಟ್ಟ ಹತ್ಬಿಟ್ಟಿರ್ತಾರೆ, ಹುಫ್ ಅಂತಾನು ಅಂದಿರಲ್ಲ, ಅಷ್ಟು ಮೈಂಡ್ ಸೆಟ್ಸ್ ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ. ಆಮೇಲೆ ಕುಮಾರ ಪರ್ವತಕ್ಕೆ ಹೋದಾಗ ಅದು ಟಫೆಸ್ಟ್ ಟ್ರೆಕ್ ಅದು, ಆಯ್ತಾ. ಅಲ್ಲಿಂದ ಬಂದ್ಮೇಲೆ ಕಾಲೆಲ್ಲ ಹಿಂಗೆ ನಡುಗ್ತಾ ಇತ್ತು ನನಗೆ, ಒಂದ್ ವಾರ ನಡೆಯೋಕ್ಕೆ ಆಗಿರ್ಲಿಲ್ಲ. ಅಲ್ಲಿ ಎಪ್ಪತ್ತೈದು ವರ್ಷದೊಬ್ರು ತಾತ ಎಂಬತ್ತು ಜನನ ಲೀಡ್ ಮಾಡ್ತಾ ಇದ್ದಾರೆ ಕುಮಾರ್ ಪರ್ವತಾಗೆ. ಇನ್ನೊಬ್ರು ತಾತ ಸಿಕ್ಕಿದ್ರು, ಅವ್ರ ಹತ್ರ ನಾನು ಸೆಲ್ಫಿ ತಗೊಂಡಿದ್ದೀನಿ ನಾನು, ಆಯ್ತಾ. ಅವ್ರಿಗೂ ಎಪ್ಪತ್ತೈದು ವರ್ಷ, ರಿಟೈರ್ಡ್ ಅಂತೆ ಅವರು, ಗೌರ್ಮೆಂಟ್ ಎಂಪ್ಲಾಯಿ. ಮನೇಲಿದ್ರೆ ದಪ್ಪ ಆಗ್ಬಿಡ್ತೀವಮ್ಮ ಅಂದ್ಬಿಟ್ಟು ಬೆಳಗ್ಗೆ ಆರು ಗಂಟೆ ಕುಮಾರ್ ಪರ್ವತ ಹತ್ತಿ ಸಂಜೆ ಅವ್ರು ಇಳಿತಾ ಇದ್ರು, ನಾವ್ ಆಗ ಹತ್ತಾ ಇದ್ವಿ. ನಾಲ್ಕು ಗಂಟೆಗೆ ಹೋದ್ರೆ ನೆಕ್ಸ್ಟ್ ಡೇ ನಾಲ್ಕು ಗಂಟೆಗೆ ಇಳಿಯೋದು, ಇಪ್ಪತ್ನಾಲ್ಕು ಅವರ್ ಬೇಕು ನಮಗೆ. ಅವ್ರು ಆರಕ್ಕೆ ಹೋಗಿ ನಾಲ್ಕಕ್ಕೆ ಇಳಿತಾ ಇದ್ರು.
ಬಾ.
ಅವ್ ಹೆಂಗೆ ನಾವೆಲ್ಲ ಏನು ಟ್ರೆಕ್ಕಿಂಗ್ ಶೂ ಹಾಕೋದೇನೋ, ಸ್ಟಿಕ್ ಏನೋ, ಬ್ಯಾಗ್ ಏನೋ, ಅದ್ರದ್ದೇನೋ ವಾಟ್ರ್ ಎಲೆಕ್ಟ್ರಾ ಎಲೆಕ್ಟ್ರಾಲ್ ವಾಟ್ರ್ ಏನೋ, ಕ್ಯಾಪ್ ಏನೋ, ರೈನ್ ಕೋಟ್ ಏನೋ, ಅಯ್ಯೋ ರಾಮ. ಅವರು ಏನಿಲ್ಲ, ಹವಾಯಿ ಚಪ್ಪಲಿ ಒಂದು ಟವಲ್ ಸುತ್ಕೊಂಡು ಜಿಂಕಿ ಥರ ಎಷ್ಟು ಇನ್ಸ್ಪೈರ್ ಮಾಡ್ತಾರಲ್ಲ ಅವರೆಲ್ಲ. ಈವನ್ ಟ್ರೆಕ್ಕಿಂಗ್ ಹೋದ್ರು ಅಷ್ಟೇ, ನಿಮಗೆ ಎರಡು ಚಪಾತಿ ಕೊಡ್ತಾರೆ, ಚಟ್ನಿ ಪುಡಿ ಹಾಕ್ತಾರೆ, ಮೊಸರು ಪ್ಯಾಕೆಟ್ ಚೀನಿ ಅಂದ್ಬಿಟ್ಟು ಹೋಗ್ತಾರೆ, ಅದೇ ಊಟ. ನೀರು ಎಲ್ಲ ಮಿನಿಮಲ್ ಆಗಿ ಯೂಸ್ ಮಾಡಬೇಕು, ಟೆಂಟಲ್ಲಿ ಮಲಗಬೇಕು, ಇದಕ್ಕೆ ಇದಕ್ಕೆಲ್ಲ ಬುಷಸ್ ಹುಡ್ಕೊಂಡು ಹೋಗಬೇಕು. ನೇಚರ್ಗೆ ಎಷ್ಟು ಹತ್ರವಾಗಿರ್ತೀವಿ. ಆಮೇಲೆ ನಮ್ಮಲ್ಲೊಂದು ಅಹಂ ಇರುತ್ತಲ್ಲ, ಅದೆಲ್ಲ ಕರಗಿದೆ ಅನ್ನೋ ಥರ ಅನ್ಸುತ್ತೆ. ತುಂಬ ಹಾರಾಡಬಾರ್ದು, ದೇಹದ್ದು ಇಷ್ಟೇ ಕೆಪಾಸಿಟಿ, ಅಷ್ಟರಲ್ಲೇ ನಾವು ಚೌಕಟ್ಟಲ್ಲಿ ಇರಬೇಕು. ಆ ಥರದ್ದು ಆ ಥರ ಆ್ಯಂಗಲಲ್ಲಿ ನೋಡೋಕೆ ಶುರು ಮಾಡ್ತೀನಿ ನಾನು. ಆಮೇಲೆ ಈವನ್ ಯೋಗ, ಬ್ರೀತಿಂಗ್ ಎಕ್ಸಸೈಸ್ಗೂ ಟ್ರೆಕ್ಕಿಂಗು ಇಂಟರ್ ಕನೆಕ್ಟೆಡ್ ಅದು. ಈಗ ನಾನು ಹೈ ಆಲ್ಟಿಟ್ಯೂಡ್ ಹಿಮಾಲಯ ಕಡೆ ಎಲ್ಲ ಟ್ರೆಕ್ಕಿಂಗ್ ಹೋಗಬೇಕು ಅಂದರೆ ಅಲ್ಲಿ ಲಂಗ್ಸ್ ಚೆನ್ನಾಗಿ ವರ್ಕ್, ಬ್ರೀದಿಂಗ್ ಎಕ್ಸಸೈಸ್ ಎಲ್ಲ ಮಾಡಬೇಕು. ಸೊ ಯೋಗ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿದ್ರೆ ಟ್ರೆಕ್ಕಿಂಗ್ ಮಾಡ್ಬೋದು. ಟ್ರೆಕ್ಕಿಂಗ್ ಮಾಡಬೇಕು ಅನ್ನೋ ಪ್ಯಾಷನ್ ಇಟ್ಕೊಂಡಿರೋದ್ರಿಂದ ನಾನು ಬಾಡಿ ಫಿಟ್ ಆಗಿ ಇಟ್ಕೋತೀನಿ. Inter connected.
Okay, ಈ ಈ ಜರ್ನಿ ನೋಡಿದ್ವಿ, ಈ ಜರ್ನಿ ಕೇಳಿಸ್ಕೊಂಡ್ವಿ. What next? ಮತ್ತೆ ಸಕ್ರಿಯವಾಗಿ ಸಿ ಸೀರಿಯಲ್ಗಳಿಗೆ ವಾಪಸ್ ಬರ್ತಿದ್ದೀರಾ?
ಏನಿಲ್ಲ ನನಗೆ ಹೀಗೆ ನನ್ನ ಚಾಲೆಂಜ್ ಮಾಡುವಂಥದ್ದು ಬೇರೆ ಬೇರೆ ಪಾತ್ರ ಬರಬೇಕು ನನಗೆ. ಮತ್ತೆ ಐದು ವರ್ಷ ಆದ್ಮೇಲೆ ತೋತಾಪುರಿ ಆದ್ಮೇಲೆ ಮತ್ತೆ ಬಿಟ್ಬಿಟ್ಟೆ. ಬರೀ ಕಾಮಿಡಿ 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 ಅಂತ ಕಾಲ್ ಮಾಡೋರು ನನಗೆ. ಮತ್ತೆ ಒಂದು ವರ್ಷ ಸ್ವಿಚ್ ಆಫ್ ಮಾಡಿಬಿಟ್ಟೆ ನಾನು, ಇದೇನು ತಲೆ ತಿಂತಾರೆ ಇಷ್ಟೊಂದು ಬರೀ ಕಾಮಿಡಿಗೆ ಅಂತ. ಐದು ವರ್ಷ ಆದ್ಮೇಲೆ ಮತ್ತೆ ವಿಜಯ್ ಪ್ರಸಾದ್ ಅವರೇ ಸಿದ್ಲಿಂಗು ಟೂಗೆ ಲಾಯರ್ ರೋಲ್ಗೆ ಕರೆದ್ರು, ಚೆನ್ನಾಗಿ ಡಿಫ್ರೆಂಟ್ ಆಗಿದೆ ಅನಿಸ್ತು. ಆಮೇಲೆ ಮೊನ್ನೆ ಒಂದು ವಿಶ್ವರೂಪಿಣಿ ವಾಸವಿ ಅಂತ ಕನ್ನಿಕಾ ಪರಮೇಶ್ವರಿದು ದೇವಿ ಬಗ್ಗೆ ಮೈಥಾಲಜಿ ಮೂವಿ ಮಾಡಿದೆ, ಇಡೀ ಸಿನಿಮಾ ಇದ್ದೀನಿ, ಚೆನ್ನಾಗಿತ್ತು ಅದನ್ನು.
ಹೌದಾ? ಮೈಥಾಲಜಿ ಮೂವಿನಾ?
ಮೈಥಾಲಜಿ ಮೂವಿ ಮೊನ್ನೆ ಮಾಡಿದೆ, ಡಬ್ಬಿಂಗ್ ಹಂತದಲ್ಲಿದೆ.
ಓ, ಓಕೆ.
ಸೊ ಅದು ಇತ್ತು. ಸೊ ಈಗರ್ಲಿ ವೆಯ್ಟಿಂಗ್ ಫಾರ್ ಬೇರೆ ಬೇರೆ ಥರದ ಪಾತ್ರಕ್ಕೆ. ನೀವಾರು ರೆಕಮೆಂಡ್ ಮಾಡಿ, ನಂಗೆ ಬೇರೆ ಬೇರೆ ಥರ ಪಾತ್ರ ಬೇಕು, ಒಂದೇ ಥರ ಮಾಡಲ್ಲ ನಾನು.
ಕನ್ನಡದ ನಿರ್ದೇಶಕರೇ, ಇಲ್ಲಿದ್ದಾರೆ ಒಬ್ಬ ನಟಿ, ಬೇರೆ ಬೇರೆ ತರ ಪಾತ್ರ, ಚಾಲೆಂಜಿಂಗ್ ಪಾತ್ರವನ್ನ ಕೇಳುತ್ತಿದ್ದಾರೆ.
ಹ್ಮ್ ಹಾ
ಅವರ ಹೆಸರು ಹೇಮಾ ದತ್. ಪ್ಲೀಸ್.
ಹಂಗೆ ಕಾಯ್ತಾ ಇದ್ದೀನಿ. ಇನ್ ಕೇಸ್ ಬಂದ್ರೆ ಓಕೆ, ಬರ್ಲಿಲ್ಲ ಅಂದ್ರೆ ನನ್ನ ತಲೆಯಲ್ಲಿ ಇನ್ನೊಂದಿದೆ, ಈ ಯೋಗ ಅಂಡ್ ನ್ಯೂಟ್ರಿಷನ್ಗೆ ಸಂಬಂಧಪಟ್ಟ ಹಾಗೆ ತುಂಬಾ ಕಮರ್ಷಿಯಲೈಸ್ ಆಗೋಗಿದೆ ಈಗ.
ಹ್ಮ್
ಸೊ ಎಲ್ಲ ವರ್ಗಕ್ಕೂ ಎಟ್ಕೋ ಥರದ್ದು ಒಂದು ರೀಸನಬಲ್ ಫೀಸ್ ಇಟ್ಬಿಟ್ಟು ಯೋಗ ಆ್ಯಂಡ್ ನ್ಯೂಟ್ರಿಷನ್ ಸಂಬಂಧಪಟ್ಟಂಗೆ ಒಂದು ಸಂಸ್ಥೆ ಓಪನ್ ಮಾಡಬೇಕು ಅಂತ.
ಹ್ಮ್
ಅದರ ಬಗ್ಗೆ ನಾನು ಆರ್ ಎನ್ ಡಿ ಮಾಡ್ತಾ ಇದ್ದೀನಿ.
ಓ ಓಕೆ.
ಅದು ಯಾವಾಗ ಆಗುತ್ತೋ ದೇವ್ರಿಗೆ ಗೊತ್ತು ಗೊತ್ತಿಲ್ಲ.
ಹೇಗಿದೆ ಇವಾಗ ಕನ್ನಡ ಇಂಡಸ್ಟ್ರಿ ಹೇಗಿದೆ? ಹೊಸ ಕಲಾವಿದರು ಹೇಗಿದ್ದಾರೆ?
ಯಾರಿಗ್ ಗೊತ್ತು, ನಮ್ಮ ಮನೇಲಿ ನನ್ಗೆ ಇದು ಏನು ಕೇಬಲ್ಲೇ ಇಲ್ಲ, ಟಿವಿನೇ ನೋಡಲ್ಲ.
ನೀವು ಟಿವಿನೇ ನೋಡಲ್ವಾ?
ಏನೋ ಓ ಟಿ ಟಿ ಒಂದಷ್ಟು ಏನೋ ಇದೆ, ಏನೋ ನ್ಯೂಸ್ ನ್ಯೂಸ್ ರಂಗಾಯಣ ನ್ಯೂಸ್ ನೋಡ್ತೀನಿ, ಅವರು ಸ್ವಲ್ಪ ತಮಾಷೆ ಮಾತಾಡ್ತಾರಲ್ಲ ಅಂತ. ಡೈಲಿ ಅವ್ರು ನ್ಯೂಸ್ ಕೇಳ್ಕೊಂಡೆ ಅಡುಗೆ ಎಲ್ಲ ಮಾಡೋದು ನಾನು, ಆಯ್ತಾ.
ತಮಾಷೆಗೆ ಮಾತಾಡ್ತಾರೆ.
ಸೊ ತಮಾಷೆಯಾಗಿ ಪ್ಲಸ್ ಇನ್ಫಾರ್ಮೇಟಿವ್ ಆಗಿ ಇನ್ಸ್ಪೈರ್ ಆಗೋ ಥರ ಎಲ್ಲ. ಅದೇ ನಾ ಹೇಳಿಲ್ವಾ, ಇನ್ಸ್ಪೈರು, ನಾಲೆಡ್ಜು, ತಮಾಷೆ ಮೂರು ಇದೆ. ಅದು ಡಬ್ ತ್ರಿಬಲ್ ಧಮಾಕ, ಅದಿಷ್ಟ. ಸೊ ನಂಗೆ ಇಂಡಸ್ಟ್ರಿ ಗೊತ್ತಿಲ್ಲ ಅಂದ್ರೆ
ಏನ್ ಬಕೆಟ್ ಬಕೆಟ್ ಲಿಸ್ಟ್ ಬಕೆಟ್ ಲಿಸ್ಟ್ ಅಲ್ಲಿ ಏನಿದೆ ಮುಂದಕ್ಕೆ? ಇಷ್ಟು ವರ್ಷ ಆದ್ಮೇಲೆ ಇದು ಮಾಡಬೇಕು, ಒನ್ ಟೂ ತ್ರೀ ಫೋರ್ ಏನಾದ್ರು ಇದೆಯಾ?
ಅದೇ ಯೋಗ ನ್ಯೂಟ್ರಿಷನ್ ಸಂಸ್ಥೆ ಇದು ಮಾಡಬೇಕು, ಇನ್ನ ಬಾಡಿನ ಸ್ವಲ್ಪ ವಜ್ರ ಥರ ಮಾಡಬೇಕು, ಆಲ್ ಓವರ್ ಹಿಮಾಲಯನ ಟ್ರೆಕ್ ಮಾಡಬೇಕು, ಒಂದು ನೂರು ವರ್ಷನಾರು ಬದುಕಿರ್ಬೇಕು ನಾನು, ನನ್ನ ಗಂಡ, ನನ್ನ ಮಗ ಹ್ಯಾಪಿಯಾಗಿರ್ಬೇಕು, ಸಾಕು.
ಆಯ್ತು, ಅದ್ಬಿಟ್ಟು ಅದ್ಬಿಟ್ಟು ಹಾ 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 ಹಂಡ್ರೆಡ್ ಹಂಡ್ರೆಡ್ ಹೆಂಗೆ ಹ್ಯಾಪಿ?
ನಾ ಜಾಸ್ತಿ ಆಸೆ ಪಡಬಾರ್ದು, ನೂರು ವರ್ಷ ಸಾಕು.
ಓಕೆ, ಚಿಕ್ಕದಾಗಿ ಕೊನೆ ಕೊನೆ ಕೇಳ್ತೀನಮ್ಮ, ಹ್ಯಾಪಿಯಾಗಿರೋದು ಅಂದ್ರೆ ಏನು?
ಹ್ಯಾಪಿಯಾಗಿರೋದು ಅಂದರೆ ಏನಂತಾರೆ, ಯಾರ ಲೈಫ್ಗೂ ಮೂರ್ತು ಮೂಗ್ ತೂರ್ಸೋದು ಬೇಕಾಗಿಲ್ಲ, ಯಾರ ಲೈಫಲ್ಲಿ ಏನು ನಡೀತಾ ಇದೆ ಅಂತ ದುರ್ಬಿನ್ ಹಾಕೊಂಡು ನೋಡೋದು ಬೇಕಾಗಿಲ್ಲ, ನಮ್ಮ ನಾವು ತೊಳ್ಕೊಂಡ್ರೆ ಸಾಕು ಅಷ್ಟೇ. ಆದಷ್ಟು ಸ್ವಲ್ಪ ಸ್ಪಿರಿಚುವಲ್ ಲೈನಲ್ಲಿರೋರು ತುಂಬ ಜನದ ಕಾಂಟ್ಯಾಕ್ಟ್ ಹೋಗಲಿಲ್ಲ ಅಂದರೆ ಆ ಆರಾನ ನಾವು ಕಾಪಾಡ್ಕೋಬೋದು, ವೈಬ್ನ. ಹೋಗ್ಬಿಟ್ರೆ ಅದು ಬ್ರೇಕ್ ಆಗಿಬಿಡುತ್ತೆ ಆರ.
ಹಿಂದೆ ಬಸವಣ್ಣವ್ರು ಹೇಳಿದ್ರು, ಪರರ ಚಿಂತೆ ನಿನಗೇಕಯ್ಯ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ಕೂಡಲ ಸಂಗಮ ದೇವ ಅಂತ.
ಹ್ಞೂ ಅಷ್ಟೆ. ಹ್ಞೂ ಹಾಗೆ ಒಂಥರ ಚೆನ್ನಾಗಿರುತ್ತೆ ಯೋಗ ಮಾಡಿ. ಸೀರಿಯಸ್ ಆಗಿ ಸಿಂಪಲ್ ಆಗಿ ಹೇಳ, ಯೋಗ ಮಾಡಿ, ಪ್ರಾಣಾಯಾಮ ಮಾಡಿ, ನಿಮ್ಗೆ ಏನು ಇಷ್ಟ ಆಗತ್ತೆ ಆ ಕೆಲಸ ಮಾಡ್ತಾ ಇರಿ. ಯಾರ ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋದು ಬೇಕಾಗಿಲ್ಲ. ಯಾರು ಏನು ಸಾವಿರ ವರ್ಷ ಏನು ಬದುಕಿರಲ್ಲ.
ಈ ಮುಖ ಗಂಟಿಕೊಂಡಿರ್ತಾರಲ್ಲ ಅವ್ರಿಗೆ ನಿಮ್ಮ ಸಜೆಷನ್ ಏನು?
ಅವ್ರಿಗೆ ಫೇಸ್ ಎಕ್ಸಸೈಸ್ ಮಾಡಿಸ್ಬೇಕು. ಆ ಈ ಅಂತ ಮಾಡ್ತಾರೆ ಜೋಕ ಪಾಠ, ಅವ್ರ ಕರ್ಮ ಏನ್ ಮಾಡಕ್ಕಾಗತ್ತೆ. ನಾ ನಾನು ಅಲ್ಲೆಲ್ಲ ಸರಿ ಮಾಡೋಷ್ಟೆಲ್ಲ ಪೇ
ಯಾವಾಗ್ಲೂ ಕೋಪದಲ್ಲಿ ಯಾವಾಗ್ಲೂ ಯಾವಾಗ್ಲೂ ಟೆನ್ಷನ್ ಇರ್ತಾರಲ್ಲ ಅವ್ರಿಗೆ ನಿಮ್ಮ ಸಜೆಷನ್ ಏನು?
ನಾನು ಅದನ್ನ ಅವ್ರಿಗೆಲ್ಲ ಸರಿ ಮಾಡೋಷ್ಟೆಲ್ಲ ಪೇಷನ್ಸೇ ಇಲ್ಲ. ನಾನು ಸಜೆಷನ್ನ ಈ ಪ್ರೋಗ್ರಾಮ್ ನೋಡಿ,
ಇಲ್ಲ, ಸರಿ ಮಾಡಬೇಡಿ, ಅವ್ರಿಗೇನಾದ್ರು ಹೇಳ್ಬೇಕು ಕೇಳಿ ಮಾತು, ಟೆನ್ಷನ್ ಇರ್ತಾರೆ ತುಂಬಾ. ಇದು ಪಾಯಿಂಟ್.
ಅವಳದಮ್ಮ ಮ್ಯಾಟರ್.
ಯಾವಾಗ್ಲೂ ನಂಗೆ ಅನ್ಸೋದೇನು ಗೊತ್ತಾ, ಈಕೆ ಜೊತೆ ಎಷ್ಟೋ ಸರಿ ಕೂತ್ ಮಾತಾಡ್ತೀವಿ, ಹರಟೆ ಹೊಡಿತೀವಿ, ಗುರು ಈ ತರ ಹೆಣ್ಮಕ್ಳು ಸೂಪರ್ ಗುರು ಅನ್ಸ್ಬಿಡುತ್ತೆ. ನೈಸ್.
ಏನ್ ಗೊತ್ತಾ, ನಾವು ಒಂದು ಪಾಸಿಟಿವ್ ವೈಬ್ನ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು, ಪಾಸಿಟಿವ್ ಮೆಮರಿ ಬಿಟ್ಟು ಹೋಗ್ಬಿಡ್ಬೇಕು. ನಮ್ಮ ಬೆನ್ನ ಹಿಂದೆ ಯಾರು ನಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡಬಾರ್ದು.
ನನ್ಗೆ ಯಾವಾಗ್ಲೂ ಹೆಂಗ್ ಅನ್ಸುತ್ತೆ ಗೊತ್ತಾ, ನಮ್ಮ ಇರುವಿಕೆ ಕಾಣಿಸ್ಬೇಕು, ನಮ್ಮ ಇಲ್ಲದಿರುವಿಕೆ ಕಾಡಬೇಕು,
ಹೌದು, ಹಾ ಕರೆಕ್ಟ್, ಎಷ್ಟು ಚೆನ್ನಾಗಿದೆ ಲೈನ್.
ಹಂಗಿರ್ಬೇಕು ನಮ್ಮ ಬದುಕು ಅಂತ.
ಹೌದು ನಿಜ.
ಸೊ that ನಾವು ಯಾರಿಗೋ ಯಾವುದೋ ಹಂತದಲ್ಲೂ ನಮ್ಮನ್ನ ಮರೆಯಲ್ಲ ಜನ, ನೆನ್ಪಿಟ್ಕೊಂಡಿರ್ತಾರೆ.
ಹೌದು, ನನ್ನ ಕೈಲಿ ನಿಮಗೆ ಒಳ್ಳೇದು ಮಾಡೋಕೆ ಯೋಗ್ಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಕೆಟ್ಟದ್ದು ಮಾಡಬಾರ್ದು.